Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss any updates.
ಇಂದು ನಾವು ಅಲಂಕಾರಗಳು ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಲಂಕಾರ ಅಂತ ಹೇಳಿದರೆ ಏನು, ಇದರ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಕವಿಗಳು ಬರೆದ ಕಾವ್ಯಮಯ ಭಾಷೆಯಲ್ಲಿರುವ ಶಬ್ದ, ಅರ್ಥ ಹಾಗೂ ವೈಚಿತ್ರ್ಯಗಳನ್ನು ತಿಳಿಸುವ ಶಾಸ್ತ್ರವೇ ಅಲಂಕಾರ ಅಂತ ಇಲ್ಲಿ ನಾವು ಹೇಳ್ಬೋದು. ನೋಡಿ, ಅಲಂಕಾರಗಳಲ್ಲಿ ಮತ್ತು ಎರಡು ವಿಧ ಅಲಂಕಾರಗಳಲ್ಲಿ ಶಬ್ದಾಲಂಕಾರ, ಎರಡನೇದು ಅರ್ಥಾಲಂಕಾರ. ಮತ್ತು ಶಬ್ದಾಲಂಕಾರದಲ್ಲಿ ಮತ್ತು ಮೂರು ವಿಧಗಳಾಗಿ ನಾವು ಹೇಳಲಾಗುತ್ತೆ. ಅದರಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಎಂದು. ಮತ್ತು ಅಗೇನ್ ಅದರಲ್ಲಿ ಅನುಪ್ರಾಸದಲ್ಲಿ ವೃತ್ಯನುಪ್ರಾಸ ಮತ್ತು ಛೇಕಾನುಪ್ರಾಸ ಅಂತ ಹೇಳಿ ಎರಡು ವಿಧಗಳನ್ನು ನಾವು ವಿಂಗಡಿಸಲಾಗುತ್ತೆ. ಅದು ನಮ್ಮ 10ನೇ ತರಗತಿ ಪಠ್ಯಪುಸ್ತಕದಲ್ಲಿಲ್ಲ. ಅರ್ಥಾಲಂಕಾರ ವಿಧಗಳನ್ನು ನೋಡ್ಕೊಳ್ಳೋಣ. ಅರ್ಥಾಲಂಕಾರದಲ್ಲಿ ಮತ್ತು ಆರು ವಿಧಗಳಿವೆ. ಆರು ವಿಧಗಳಲ್ಲಿ ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತಾಲಂಕಾರ, ಅರ್ಥಾಂತರನ್ಯಾಸಾಲಂಕಾರ, ಶ್ಲೇಷಾಲಂಕಾರ, ಉತ್ಪ್ರೇಕ್ಷಾಲಂಕಾರ ಎಂದು ಆರು ವಿಧಗಳಲ್ಲಿ ನಮಗೆ ವಿಭಾಗಿಸಲಾಗುತ್ತೆ. 10ನೇ ತರಗತಿ ಪಠ್ಯಪುಸ್ತಕದಲ್ಲಿ ಅರ್ಥಾಲಂಕಾರದಲ್ಲಿ ಈ ಎರಡು ವಿಧಗಳನ್ನು ನಮ್ಮ 10ನೇ ತರಗತಿಯ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ದ್ವಿತೀಯ ಭಾಷೆ ಕನ್ನಡ, ಉಪಮಾಲಂಕಾರ ಹಾಗೂ ರೂಪಕಾಲಂಕಾರ ಎಂದು. ಬನ್ನಿ ಹಾಗಾದರೆ ಉಪಮಾಲಂಕಾರ ಹಾಗೂ ರೂಪಕಾಲಂಕಾರದ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾಗಿ ಶಬ್ದಾಲಂಕಾರದ ಅರ್ಥವನ್ನು ಹಾಗೂ ಅರ್ಥಾಲಂಕಾರದ ಅರ್ಥವನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಶಬ್ದಾಲಂಕಾರ ಅಂತ ಹೇಳಿದರೆ ಶಬ್ದಗಳ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸುವಂತಹ ಕುಶಲತೆಗೆ ಶಬ್ದಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ನೋಡಿ, ಶಬ್ದಗಳ ಚಮತ್ಕಾರದಿಂದ ಉದಾಹರಣೆಗಾಗಿ ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ನೋಡಿ, ಶಬ್ದಗಳ ಚಮತ್ಕಾರವಿದೆ ಇಲ್ಲಿ. ಕಾವ್ಯದ ಸೊಬಗನ್ನು ಹೆಚ್ಚಿಸುವಂತಹ ಕುಶಲತೆಗೆ ನಾವಿಲ್ಲಿ ಶಬ್ದಾಲಂಕಾರ ಎಂದು ಇಲ್ಲಿ ನಾವಿಲ್ಲಿ ಕರೆಯುತ್ತೇವೆ. ನೆಕ್ಸ್ಟ್ ಮತ್ತೊಂದು ಉದಾಹರಣೆಯನ್ನು ನೀವು ತಗೊಳ್ಕೊಳ್ಳಿ. ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಆಶಿಸಿ ಬಂದವು ಅಂತ ಹೇಳಿ. ನೋಡಿ, ಶಬ್ದಗಳ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸುವಂಥ ಕುಶಲತೆಗೆ ನಾವಿಲ್ಲಿ ಶಬ್ದಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ನೆಕ್ಸ್ಟ್ ಇದಾದ ನಂತರ ಅರ್ಥಾಲಂಕಾರ. ನೋಡಿ, ಅರ್ಥಾಲಂಕಾರ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸಿದ್ದರೆ ಅವುಗಳಿಗೆ ಅರ್ಥಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ನೋಡಿ, ಇದರಲ್ಲಿ ಅರ್ಥ ಚಮತ್ಕಾರ ಇರಬೇಕು. ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ನಾವಿಲ್ಲಿ ಹೆಚ್ಚಿಸ್ತೇವೆ. ಕಾವ್ಯದ ಸೊಬಗನ್ನು ಹೆಚ್ಚಿಸಿದ್ದರೆ ಅವುಗಳಿಗೆ ಅರ್ಥಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ನೋಡಿ, ಅರ್ಥಾಲಂಕಾರದಲ್ಲಿ 6 ವಿಧಗಳಿವೆ. ಬಟ್ ಆ 6 ವಿಧಗಳಲ್ಲಿ ನಾವು ಎರಡೇ ವಿಧಗಳನ್ನು ನಮಗೆ ದ್ವಿತೀಯ ಭಾಷೆ ಕನ್ನಡ 10ನೇ ತರಗತಿಯಲ್ಲಿ ಕೇಳಲಾಗುತ್ತೆ, ಉಪಮಾಲಂಕಾರ ಹಾಗೂ ರೂಪಕಾಲಂಕಾರ. ಹಾಗಾದರೆ ಬನ್ನಿ ಎರಡು ಅಲಂಕಾರಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಉಪಮಾಲಂಕಾರ. ಉಪಮಾಲಂಕಾರ ಅಂತ ಹೇಳಿದರೆ ಏನು, ನಾವು ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಉಪಮಾಲಂಕಾರ ಅಂತ ಹೇಳಿದರೆ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ನೋಡಿ, ಒಂದು ಮತ್ತೊಂದರಂತೆ ಇರುತ್ತೆ ಅಂತ ಹೇಳಿ ನಾವು ಏನು ಹೋಲಿಸಿ ವರ್ಣಿಸುತ್ತೇವೆ ಅದನ್ನು ನಾವಿಲ್ಲಿ ಉಪಮಾಲಂಕಾರ ಎಂದು ನಾವಿಲ್ಲಿ ಕರೆಯುತ್ತೇವೆ. ಇದರಲ್ಲಿ ಉಪಮಾನ, ಉಪಮೇಯ, ಉಪಮಾವಾಚಕ ಎಂದು ನಾವಿಲ್ಲಿ ಬರೆಯುತ್ತೇವೆ. ಉಪಮಾನ ಅಂತ ಹೇಳಿದರೆ ಹೋಲಿಕೆಗಳನ್ನು ನಾವಿಲ್ಲಿ ಏನು ಬರಿತೀವಿ ಆ ಹೋಲಿಕೆಗಳನ್ನು ನಾವಿಲ್ಲಿ ಉಪಮಾನದಲ್ಲಿ ನಾವಿಲ್ಲಿ ಬರೆಯಬೇಕಾಗುತ್ತೆ. ಉಪಮೇಯ ಅಂತ ಹೇಳಿದರೆ ಯಾವುದಕ್ಕೆ ನಾವು ಹೋಲಿಕೆ ಮಾಡುತ್ತೇವೆ, ಯಾವುದಕ್ಕೆ ನಾವು ಹೋಲಿಕೆ ಮಾಡಿ ಕೊಡ್ತಾ ಇದ್ದೀವಿ, ನಾವು ಯಾವುದಕ್ಕೆ ನಾವು ಹೋಲಿಸ್ತಾ ಇದ್ದೀವಿ ಅದನ್ನು ನಾವಿಲ್ಲಿ ಉಪಮೇಯ ಎಂದು. ಉಪಮಾವಾಚಕ ಅಂತ ಹೇಳಿದರೆ ಉಪಮೇಯ ಮತ್ತು ಉಪಮಾನ, ಉಪಮಾನ ಮತ್ತು ಉಪಮೇಯಗಳ ನಡುವೆ ಸಂಬಂಧ ಕಲ್ಪಿಸುವ ಶಬ್ದಗಳನ್ನು ಉಪಮಾವಾಚಕ ಎಂದು ನಾವಿಲ್ಲಿ ಕರೆಯುತ್ತೇವೆ. ಉಪಮಾಲಂಕಾರದಲ್ಲಿ ಉಪಮಾವಾಚಕ ಪದಗಳು ಅಂತೆ, ಓಲ್ ಎಂಬ ಪದಗಳಿರುತ್ತವೆ. ಅದರಿಂದ ನಾವಿಲ್ಲಿ ಗುರುತಿಸಬಹುದು ಇದು ಉಪಮಾಲಂಕಾರ ಎಂದು. ಉಪಮಾವಾಚಕ ಇಷ್ಟು ನಾವು ಬರೆದರೆ ನಮಗೆ ಅಂಕಗಳು ದೊರೆಯುತ್ತೆ. ಉಪಮಾಲಂಕಾರ. ಹಾಗಾದರೆ ಬನ್ನಿ ಉದಾಹರಣೆ ಸಹಿತ ನಾವಿಲ್ಲಿ ತಿಳ್ಕೊಳ್ಳೋಣ. ನೋಡಿ, ಉದಾಹರಣೆಗಾಗಿ ನಿಮಗೆ ಎಕ್ಸಾಮಲ್ಲಿ ಈ ಥರ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ನೋಡಿ, ಇದನ್ನು ನೀವು ನೋಡಿದ ತಕ್ಷಣವೇ ನಿಮಗೆ ಯಾವ ಅಲಂಕಾರ ಎಂದು ನೀವು ಗುರುತಿಸಬೇಕಾಗುತ್ತೆ. ನೋಡಿ, ಪ್ರಶ್ನೆ ನೋಡಿದಾಗ ಇದರಲ್ಲಿ ಅಂತೆ ಎಂಬ ಉಪಮಾವಾಚಕ ಇದ್ದರೆ ಇದು ಉಪಮಾಲಂಕಾರ ಎಂದು ನಾವಿಲ್ಲಿ ಹೇಳ್ಬಹುದು. ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಬನ್ನಿ ಹಾಗಾದರೆ ಹೇಗೆ ಬರೆಯೋದಂತ ನಾವು ನೋಡ್ಕೊಳ್ಳೋಣ. ಮೊಟ್ಟ ಮೊದಲನೆಯದಾಗಿ ನಾವಿಲ್ಲಿ ಅಲಂಕಾರದ ಹೆಸರನ್ನು ನಾವಿಲ್ಲಿ ಬರೆಯಬೇಕಾಗುತ್ತೆ. ಅಲಂಕಾರ ಯಾವ ಅಲಂಕಾರ ಅಂತ ಹೇಳಿ ನಾವಿಲ್ಲಿ ಬರೆಯಬೇಕಾಗುತ್ತೆ. ಅಲಂಕಾರ, ಉಪಮಾಲಂಕಾರ. ಉಪಮಾಲಂಕಾರ. ನೋಡಿ, ಅಂತೆ ಎಂಬ ಉಪಮಾವಾಚಕ ಇರುವುದರಿಂದ ಇದು ಉಪಮಾಲಂಕಾರ. ಲಕ್ಷಣ ಬರೆಯಬೇಕಾಗುತ್ತೆ.
ಒಂದು ಮತ್ತೊಂದರಂತೆ ಇದೆ ಎಂದು, ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು, ಹೋಲಿಸಿ ವರ್ಣಿಸುವುದನ್ನು ನಾವಿಲ್ಲಿ ಉಪಮಾಲಂಕಾರ. ನೆಕ್ಸ್ಟ್ ಇದಾದ ನಂತರ ಉಪಮೇಯ. ನೋಡಿ, ಮಗುವಿನ ಮುಖವನ್ನು ನಾವಿಲ್ಲಿ ಹೋಲಿಸ್ತಾ ಇದ್ದೀವಿ. ಉಪಮೇಯ ಮಗುವಿನ ಮುಖ, ಮಗುವಿನ ಮುಖ. ಉಪಮಾನ ನಾವು ಯಾರಿಗೆ ಹೋಲಿಸ್ತಾ ಇದ್ದೀವಿ? ಉಪಮಾನ ಯಾರಿಗೆ ನಾವು ಹೋಲಿಸ್ತಾ ಇದ್ದೀವಿ ಇಲ್ಲಿ? ಉಪಮಾನ ಚಂದ್ರನಿಗೆ, ಚಂದ್ರ. ಉಪಮಾವಾಚಕ ಅಂತೆ, ಸಮಾನ ಧರ್ಮ, ಮನೋಹರತೆ, ಸಮನ್ವಯ. ಕೊನೆಯದಾಗಿ ನಾವಿಲ್ಲಿ ಬರೆಯಬೇಕಾಗುತ್ತೆ ಸಮನ್ವಯ. ಉಪಮೇಯವಾದ ಮಗುವಿನ ಮುಖವನ್ನು, ನೋಡಿ ಇಲ್ಲೇ ಇದೆ, ಉಪಮೇಯವಾದ ಮಗುವಿನ ಮುಖವನ್ನು, ಮಗುವಿನ ಮುಖವನ್ನು ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಇದು ಉಪಮಾಲಂಕಾರವಾಗಿದೆ. ನೋಡಿ, ನೀವು ಇಷ್ಟು ಬರೆದ್ರೆ ನಿಮಗೆ ಪರೀಕ್ಷೆಯಲ್ಲಿ 3 ಅಂಕ ಸಿಗುತ್ತೆ. ನೋಡಿ, ನೀವು ಈ ಸ್ಟೆಪ್ಸ್ ನೀವು ಫಾಲೋ ಮಾಡಬೇಕಾಗುತ್ತೆ. ಮೊಟ್ಟ ಮೊದಲನೆಯದಾಗಿ ಮಗುವಿನ, ಇಲ್ಲಿ ನೋಡಿ ಪ್ರಶ್ನೆ, ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಪ್ರಶ್ನೆ ಹೀಗಿರುತ್ತೆ. ಇದನ್ನು ನೀವು ನೋಡಿದ ತಕ್ಷಣವೇ ಇಲ್ಲಿ ಅಂತೆ ಎಂಬ ಉಪಮಾವಾಚಕ ಇದ್ದರೆ ಇದು ಉಪಮಾಲಂಕಾರ ಎಂದು ನೀವಿಲ್ಲಿ ಬರೆಯಬೇಕಾಗುತ್ತೆ. ಅಲಂಕಾರದ ಹೆಸರು ನೀವಿಲ್ಲಿ ಹೆಸರಿಸಬೇಕಾಗುತ್ತೆ. ಅಲಂಕಾರ, ಉಪಮಾಲಂಕಾರ, ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಇದು ಉಪಮಾಲಂಕಾರ ಅಂತ ನೀವಿಲ್ಲಿ ಬರೆಯಬೇಕಾಗುತ್ತೆ. ಉಪಮೇಯ ಏನು? ಮಗುವಿನ ಮುಖ. ಮಗುವಿನ ಮುಖಕ್ಕೆ ನಾವಿಲ್ಲಿ ಉಪಮೇಯ ನಾವು ಹೋಲಿಸ್ತಾ ಇದ್ದೇವೆ. ಮಗುವಿನ ಮುಖವನ್ನು ಯಾರಿಗೆ ಹೋಲಿಸ್ತಾ ಇದ್ದೇವೆ? ಉಪಮಾನವಾದ ಚಂದ್ರನಿಗೆ. ಉಪಮಾನ ಬಂದಿಲ್ಲಿ ಚಂದ್ರ. ಉಪಮಾವಾಚಕ ಅಂತ ಹೇಳಿದರೆ ಅಂತೆ. ಸಮಾನ ಧರ್ಮ, ಏನು ಸಮಾನತೆ ಇದೆ ಅಂತ ಹೇಳಿದರೆ ಮನೋಹರತೆ. ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ ಅಂತ ಹೇಳಿ ಸಮಾನ ಧರ್ಮ ಮನೋಹರತೆ ಆಗುತ್ತೆ. ಸಮನ್ವಯ ನೋಡಿ, ಸಮನ್ವಯ ಹೇಗೆ ಬರೆಯೋದು ಅಂತ ಹೇಳಿ, ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ ಅಂತ ನೀವಿಷ್ಟು ಬರೆದ್ರೆ ನಿಮಗೆ 3 ಅಂಕ ಪರೀಕ್ಷೆಯಲ್ಲಿ ಸಿಗುತ್ತೆ. ನೋಡ್ಕೊಂಡ್ರಲ್ಲ ಹೇಗೆ ಬರೆಯಬೇಕೆಂದು. ಹಾಗಾದರೆ ಧನ್ಯವಾದಗಳು.